News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಇಂದು ಪ್ರಕಟಗೊಂಡಿದ್ದು, ರಾಜ್ಯದಲ್ಲಿ ಒಟ್ಟು ಇಪ್ಪತ್ತೆರಡು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಈ ಇಪ್ಪತ್ತೆರಡು ವಿದ್ಯಾರ್ಥಿಗಳಲ್ಲಿ ಓರ್ವ ವಿದ್ಯಾರ್ಥಿನಿ ನಮ್ಮ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ, ತಾಲೂಕಿನ ಕಣಜಾರು ಗ್ರಾಮದ ಜನಾರ್ದನ ಕಾಮತ್ ಮತ್ತು ಶಾಂತಿ ಕಾಮತ್ ದಂಪತಿಯ ಪುತ್ರಿ ಸ್ವಸ್ತಿ ಕಾಮತ್ ಇದೀಗ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಈ ಸಾಧನೆಯ ಬಗ್ಗೆ ಮಾತಾಡೋಣ. ನಮಸ್ತೆ.
ನಮಸ್ತೆ.
First of all congratulations ನಿಮ್ಗೆಲ್ರಿಗೂ, ಕುಟುಂಬಸ್ಥರಿಗೆ ಕಂಗ್ರಾಚುಲೇಷನ್ಸ್.
Thank you.
ನನ್ನ ಮೊದಲ ಕ್ವಶನ್, ನಿಮ್ಗೆ ಈ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಬರುವಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ನಿಮ್ಮ ಎಕ್ಸ್ಪೆಕ್ಟೇಷನ್ ಇಷ್ಟ ಇತ್ತು ಅಂಕ ಅದು?
ತುಂಬಾ ಖುಷಿ ಆಯಿತು. ಮತ್ತೆ ಎಕ್ಸ್ಪೆಕ್ಟೇಷನ್ ಕೂಡ ಸಿಕ್ಸ್ ಟ್ವೆಂಟಿ ಫೈವ್ ಇತ್ತು. ಅದು ಒನ್ ಪರ್ಸೆಂಟ್ ಸ್ವಲ್ಪ ಡೌಟ್ ಇತ್ತು, ಆದ್ರೂ ದೇವರು ಕೈ ಬಿಡ್ಲಿಲ್ಲ, ಕೊಟ್ಟೆ.
ಓಕೆ, ಯಾಕೆ ಒಂದ್ ಪರ್ಸೆಂಟ್ ಡೌಟ್ ಇತ್ತು?
ಅದು ಸ್ವಲ್ಪ ಗ್ರಾಮರ್ ಎಂತಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಂತಾದ್ರೂ ಆಗ್ಬೋದಂತ ಸ್ವಲ್ಪ.
ಡೌಟ್ ಇತ್ತು. ಓಕೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಬಹುಶಃ ಇದು ಉಡುಪಿ ಜಿಲ್ಲೆ ಮಾತ್ರವಲ್ಲ, ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನೀವು ಒಬ್ರು ಈ ಬಾರಿ. ಆ ಈ ಸಾಧನೆ ಅಷ್ಟೊಂದು ಈಸಿ ಆಗಿರ್ಲಿಲ್ಲ. ಸಾಧನೆ ಹಿಂದಿನ ಶ್ರಮ ಹೇಗಿತ್ತು?
ಶ್ರಮ, ನಾನು ನಿದ್ದೆ ಇಲ್ಲದೆ ಅಂತ ಓದ್ಲಿಲ್ಲ. Self studies four to five hours study ಮಾಡ್ತಿದ್ದೆ. ಮತ್ತೆ ಟೀಚರ್ಸ್, ಪೇರೆಂಟ್ಸ್ ಎಲ್ಲ ತುಂಬಾ ಸಪೋರ್ಟ್ ಆಗಿದ್ರು.
ಓಕೆ, ನೀವು ಹೇಳಿದ್ರೆ ಟೀಚರ್ಸ್ ಪೇರೆಂಟ್ಸ್ ಸಪೋರ್ಟಿವ್ ಆಗಿದ್ರು ಅಂತ, ಬಟ್ ಆದ್ರೂ ನಿಮ್ಮ ಸಂಸ್ಥೆಯಲ್ಲಿ ಯಾವ ರೀತಿಯ ಪ್ರೋತ್ಸಾಹ ಇತ್ತು ಈ ಒಂದು ಸಾಧನೆಗೆ?
ಪ್ರಿಪ್ರೇಟ್ರಿ ಜಾಸ್ತಿ ಪ್ರಿಪ್ರೇಟ್ರಿ ಮಾಡ್ತಿದ್ರು. ಮತ್ತೆ ಏಪ್ರಿಲ್ ಮೇ ಅಲ್ಲೇ ಸೈನ್ಸ್ ಮತ್ತೆ ಮ್ಯಾಥ್ಸ್ ಕೋಚಿಂಗ್ ಎಲ್ಲ ಮುಗಿಸಿ ಆ, ಇದು ಟೆಸ್ಟ್ ಕೂಡ ಮಾಡಿದ್ರು, ಪ್ರಿಪ್ರೇಟ್ರಿ ಸೈನ್ಸ್ ಮತ್ತೆ ಮ್ಯಾಥ್ಸ್. ಮತ್ತೆ ಎಲ್ಲ ರಿವಿಷನ್ ಮೇಲೆ ರಿವಿಷನ್ ಮಾಡ್ತಿದ್ರು.
ಓಕೆ, ರಾಜ್ಯಕ್ಕೆ number one. So S S L C ಮುಗೀತು, what next?
Next medical field ಇಲ್ಲ ಡಾಕ್ಟರ್ ಆಗ್ಬೇಕಂತ ಏಮ್ ಇದೆ, ಕನಸಿದೆ. P C M B ತಗೊಂಡಿದ್ದೇನೆ ಸೈನ್ಸ್ ಅಲ್ಲಿ.
Okay okay Jnanasudha ವಿದ್ಯಾಸಂಸ್ಥೆಯಲ್ಲೇ.
ಹೌದು, ಜ್ಞಾನಸುಧಾ ವಿದ್ಯಾಸಂಸ್ಥೆಯಲ್ಲಿ ಆ, ಶಿಕ್ಷಣ ಮುಂದುವರಿಬೇಕಂತ ಆಸೆ.
ಓಕೆ, ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆರ್ನೂರ ಇಪ್ಪತ್ತೈದು ಅಂಕ ಬಹುಶಃ ನಿಮ್ಮ ಪ- ಇವತ್ತು ತಂದೆಯವರ ಹುಟ್ಟುಹಬ್ಬ ಕೂಡ, ಆ ಅಂಕ ತಂದೆಯ ಹುಟ್ಟುಹಬ್ಬಕ್ಕೆ ಬಹುದೊಡ್ಡ ಉಡುಗೊರೆ ಅಂತ ಹೇಳ್ಬೋದು. ಸೊ ತಂದೆ ತಾಯಿಯ ಬಗ್ಗೆ ಹೇಳುದಾದ್ರೆ ನಿಮ್ಗೆ ಈ ಒಂದು ನಿಮ್ಮ ಕಲಿಕೆಗೆ ಯಾವ ರೀತಿಯ ಪ್ರೋತ್ಸಾಹ ಇತ್ತು ಮನೆಯಲ್ಲೆಲ್ಲ?
ತುಂಬಾ ಸಪೋರ್ಟಿವ್ ಆಗಿದ್ರು. ಒಂದು ಒಂದು ಮಾರ್ಕ್ ಎಲ್ಲ ಹೋದ್ರೆ ತಲೆ ಕೆಟ್ ಆ, ಇದು ಟೆನ್ಷನ್ ಮಾಡಬೇಡ, ಓದು ಓದು ಹಾಗೆ ಪ್ರೋತ್ಸಾಹ ಮಾಡಿದ್ರು. ಆದ್ರೆ ಇಷ್ಟೇ ಅಂಕ ಬರ್ಬೇಕಂತ ಎಂತ ಇದು ಎಂತ ಫೋರ್ಸ್ ಅಂತ ಎಂತ ಹಾಕ್ಲಿಲ್ಲ.
ಓಕೆ, ನಿಮ್ಮ ಸಾಧನೆಯ ಜೊತೆಗೆ ನೆಕ್ಸ್ಟ್ ಅಂದ್ರೆ ನೈನ್ತ್, ಏಯ್ತ್ ಅಥವಾ ಇನ್ನು ಹತ್ತನೇ ತರಗತಿಗೆ ಬರುವಂತ ವಿದ್ಯಾರ್ಥಿಗಳು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
Self studies important, combine studies ಅಂತ ಅಲ್ಲ. ಹಾರ್ಡ್ ವರ್ಕ್ ಮಾಡಿದ್ರೆ ಎಂತ ಕೂಡ ಇಂಪಾಸಿಬಲ್ ಅಂತ ಎಂತ ಇಲ್ಲ. ಲೆಟರಲ್ಲೇ ಇಂಪಾಸಿಬಲ್ ಅಂತ ಉಂಟು.
ಓಕೆ, ಎಸ್, ನಿಮ್ಮ ಅಮ್ಮ ಇದ್ದಾರೆ ಇಲ್ಲಿ.
ಹಾಗೆ.
ಅಮ್ಮ, ಮಗಳ ಸಾಧನೆಯ ಬಗ್ಗೆ, ಮಗಳ ಒಂದು ಆರ್ನೂರ ಇಪ್ಪತ್ತೈದು ಅಂಕ ಅಷ್ಟು ಈಸಿ ಅಲ್ಲ, ನೀವೇನ್ ಹೇಳ್ತೀರಮ್ಮ?
ಹಾ, ನಂಗೆ ಕೂಡ ತುಂಬಾ ಖುಷಿ ಆಯ್ತು. ಹೌದು, ಮತ್ತೆ ಅವಳು ಎಲ್ಲ ಅವಳೇ ಓದ್ತಾ ಇದ್ಲು, ಇಂದ ಎಲ್ಲ ಮುಂದೆ ಬಂದಿದ್ದಾಳೆ, ಎಲ್ಲ ಓದ್ತಿದ್ಲು. ಅದೇ ಆ ದಿನದ್ದು ಆ ದಿನವೇ ಬಂದೆಲ್ಲ ಓದಿ ಎಲ್ಲ ಇದು ಮಾಡ್ತಿದ್ಲು. ಹೌದು, ಮತ್ತೆ ಟೀಚರ್ಸ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರು.
ಓಕೆ ಓಕೆ, ಇವರು
ಹೌದು. ಇವರು ನನ್ನ ಅಪ್ಪ ಅಮ್ಮ.
ಓಕೆ ಅಮ್ಮ, ಐತೆ ಇರ್ನ ಪುಲ್ಲಿನ ಸಾಧನದ ಬಗ್ಗೆ ಇರ್ ದಾದ ಪಣ್ಪರ ಅರ್ಜಿನೊತ್ತ ಇರುವತ್ತೈನಕ್ಕೆ ಆಜಿನೊತ್ತ ಇರುವತ್ತೈನೆ ರಾಜ್ಯಕ್ಕೆ ಫಸ್ಟ್ ಬೈದಲ್ಲ ಅಲ್ಲ, ಐತ ಬಗ್ಗೆ ಇರ್ ದಾದ ಪಣ್ಪರ್
ಪನ್ಪುನೇನಿ ಎಂಕುಲು ಬಾರಿ ಖುಷಿ ಆಂಡ್. ಅಂದ್ ಬರ್ಪೊಡೊಂದು ಗೊತ್ತೇ ಇತ್ತನೆ ಎಂಕ್ ಅಂದ್.
ಅವ ಎಂಚ ಇರ್ ಪಣ್ಪರ್ ಗೊತ್ತೇ ಇತ್ತನ್ ಪಂಡ.
ಆಳ ಆಳ ಆತ್ ಲಾಯ್ಕಡ್ ದೇವೆರೆ ಪೂಜೆ ಮಲ್ತೊಂದಿತ್ತಳು, ಬೊಕ ಆತ್ ಲಾಯ್ಕಡ್ ಓದೊಂದಿತ್ತಳು ಅಂದ್.
ಓಕೆ, ಅಜ ಇರ್ದಾದ ಪಣ್ಪರ್.
ಭಾರಿ ಖುಷಿ ಆಯ್ತು. ಕರ್ನಾಟಕಡೆ ಫಸ್ಟ್ ಬತ್ತಿನ ಎಂಕಲ್ ಬಾರಿ ಮಲ್ಲ ಹೆಮ್ಮೆ ಒಂಜಿ. ಅಂಚಾದ್ ಎಂಕಲ್ಲ ಒಂಜಿ ಸೈಕಲ್ ಬಾರಿ ಒಂದು ಬಾರಿ ಸಂತೋಷ.
ಆ, ಆ, ಸ್ವಸ್ತಿ, ಮಾತಾಡುವಾಗ ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಅಜ್ಜ ಅಜ್ಜಿ ಆಗಿರ್ಬಹುದು, ನಿಮ್ಮ ಸಾಧನೆಯ ಬಗ್ಗೆ ಹೇಳಿದ್ದಾರೆ. ಬಹುಶಃ ನಿಮ್ಮ ಸಾಧನೆಯಲ್ಲಿ ನಿಮ್ಮ ಶ್ರಮದ ಜೊತೆ ನಿಮ್ಮ ಸಂಸ್ಥೆ, ನೀವು ಕಲ್ತಂತ ವಿದ್ಯಾಸಂಸ್ಥೆ ಪಾತ್ರ ಕೂಡ ಮಹತ್ತರ.
ಹೌದು.
ಸೊ ಸಂಸ್ಥೆಯ ಬಗ್ಗೆ ನೀವು ಏನ್ ಹೇಳು ಹೇಳುದಾದ್ರೆ ಏನ್ ಹೇಳ್ತೀರಾ?
ಸಂಸ್ಥೆ ಅಂದ್ರೆ ಸಪೋರ್ಟಿವ್. ಒಂದು ಎಂತಾದ್ರೂ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಬೇಡ ಅಂತ ಹೇಳ್ತಾ ಇರ್ಲಿಲ್ಲ ನಮ್ಮ ಸುಧಾಕರ್ ಸರ್. ಮತ್ತೆ ಟೀಚರ್ಸ್ ಕೂಡ ತುಂಬಾ ಸಪೋರ್ಟ್.
ಓಕೆ, ಒನ್ಸ್ ಅಗೇನ್ ನಿಮ್ಗೆ congratulation.
Thanks.
Thank you sir. ತಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಸ್ವಸ್ತಿ ಕಾಮತ್ ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ನಂಬರ್ ಒನ್ ಬಂದಿದ್ದಾಳೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಆ, ಮೊದಲಿಗೆ ಸ್ವಸ್ತಿ ಕಾಮತ್ ಮತ್ತೆ ಅವರ ಹೆತ್ತ ತಂದೆ ತಾಯಿಯನ್ನು ಮತ್ತು ಅವರ ಅಜ್ಜ ಅಜ್ಜಿ ಎಲ್ಲರನ್ನು ನಾನು ಅಭಿನಂದಿಸ್ತೇನೆ. ಇವತ್ತು ಸ್ವಸ್ತಿ ಕಾಮತ್ನ ಪಪ್ಪನ ಹುಟ್ಟುಹಬ್ಬ ಅಂತ ಕೇಳಿದ್ದೇನೆ ನಾನು. ಬಹುಶಃ ಒಬ್ಬ ಮಗಳಾಗಿ ಒಬ್ಬ ಅಪ್ಪನಿಗೆ ಎಷ್ಟು ದೊಡ್ಡ ಉಡುಗೊರೆ ಕೊಡ್ಬೋದು, ಇದಕ್ಕಿಂತ ಬಹುಶಃ ದೊಡ್ಡ ಉಡುಗೊರೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅವಳು ಪಟ್ಟಂತ ಶ್ರಮಕ್ಕೆ ಬಹುಶಃ ಇವತ್ತೇ ಅಪ್ಪನ ಹುಟ್ಟುಹಬ್ಬದ ದಿವಸವೇ ರಿಸಲ್ಟ್ ಬಂದಿರುವುದು, ಅದು ರಾಜ್ಯಕ್ಕೆ ಪ್ರಥಮ ಸ್ಥಾನಿಯಾಗಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಬಂದಿರುವುದು. ಇದು ಎಲ್ಲ ಮಕ್ಕಳು ತಮ್ಮ ಪಪ್ಪ ಅಮ್ಮನಿಗೆ ಯಾವ ರೀತಿಯ ಗಿಫ್ಟ್ ಕೊಡ್ಬೋದು ಅನ್ನುವುದಕ್ಕೆ ಒಂದು ಒಂದು ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಅವಳನ್ನು ಕಂಗ್ರ್ಯಾಚುಲೇಟ್ ಮಾಡ್ತೇನೆ. ಜೊತೆಗೆ ಅವಳ ಹಿಂದೆ ನಿಂತಂತ ಎಲ್ಲ ಶಿಕ್ಷಕರು, ನಮ್ಮ ಸಿ ಒ ಪ್ರಿನ್ಸಿಪಲ್ ದಿನೇಶ್ ಇರ್ಬೋದು, ವೈಸ್ ಪ್ರಿನ್ಸಿಪಲ್ ವಾಣಿ ಇರ್ಬೋದು, ಮತ್ತು ಎಲ್ಲ ನಮ್ಮ ಶಿಕ್ಷಕ ವರ್ಗ, ಅವರನ್ನು ಅಭಿನಂದಿಸ್ತೇನೆ ನಾನು. ಮತ್ತೆ ಸ್ವಸ್ತಿ ಕಾಮತ್ನ ಕೆಲಸದ ಬಗ್ಗೆ ಅಂತ ಮಕ್ಕಳಿಗೆ ಸಿಕ್ಸ್ ಹಂಡ್ರೆಡ್ ಟ್ವೆಂಟಿ ಫೈವ್ ಬರುವುದ್ರಲ್ಲಿ ವಿಶೇಷ ಏನಿಲ್ಲ. ಯಾಕಂತ ಹೇಳಿದ್ರೆ ಒಂದು ಶಿಸ್ತುಬದ್ಧವಾದ ಜೀವನ, ಒಂದು ಬಹಳ ದೊಡ್ಡ ಶ್ರಮ, ಅಪ್ಪ ಅಮ್ಮನ ಕೊಟ್ಟಂತ ಸಂಸ್ಕಾರ, ಇದೆಲ್ಲ ಒಟ್ಟಿಗೆ ಆಗುವಾಗ ಮಾತ್ರ ಆರ್ನೂರ ಇಪ್ಪತ್ತೈದು ಬರುತ್ತೆ. ಅದ್ಬಿಟ್ಟು ಬರೇ ನಮ್ಮ ಪಾಠ ಅಂತ ಆಗೋದಿಲ್ಲ. ಪಾಠದ ಜೊತೆಗೆ ಮನೆಯವರು ಕೊಟ್ಟಂತ ಸಂಸ್ಕಾರ ಮ್ಯಾಟರ್ ಆಗುತ್ತೆ. ಮಕ್ಕಳಿಗೆ ಪಪ್ಪ ಅಮ್ಮನ ಶ್ರಮ ಏನು ಅಂತ ಗೊತ್ತಿರುತ್ತೆ. ಮಕ್ಕಳು ಬಹಳ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾರೆ. ಆದ್ರಿಂದ ಇದು ಒಟ್ಟಾರೆಯಾಗಿ ಜ್ಞಾನಸುಧಾಕ್ಕೆ ಆ ನಮ್ಮ ಸ್ವಸ್ತಿ ಕಾಮತ್ ಕೊಟ್ಟಂತ ಬಹಳ ದೊಡ್ಡ ಉಡುಗೊರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಅಭಿನಂದನೆ, ಶಿಕ್ಷಕರಿಗೂ ಅಭಿನಂದನೆ, ಪ್ರಾಂಶುಪಾಲರಿಗೂ ವೈಸ್ ಪ್ರಿನ್ಸಿಪಾಲ್ರಿಗೂ ಅಭಿನಂದನೆ, ಮತ್ತು ಸ್ವಸ್ತಿ ಕಾಮತ್ಗೆ ವಿಶೇಷವಾಗಿ ನನ್ನ ಅಭಿನಂದನೆ. ತುಂಬಾ ಪ್ರೀತಿಯ ಹುಡುಗಿ, ಒಂದಷ್ಟು ಸುಖವನ್ನು ನಮಗೂ ಕೊಟ್ಟಿದ್ದಾರೆ. ನಾವೊಂದು ಹತ್ತು ಹದಿನೈದು ವರ್ಷದಿಂದ ಸಂಸ್ಥೆ ಮಾಡ್ತಾ ಇದ್ದೇವೆ. ಇಂತಹ ಮಕ್ಕಳು ನಮ್ಗೆ ಒಂದಷ್ಟು ಸುಖ ಕೊಡ್ತಾರೆ. ಇದಕ್ಕಿಂತ ದೊಡ್ಡದು ನಾವೇನು ನಿರೀಕ್ಷೆ ಮಾಡುವುದಿಲ್ಲ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಇರುವಂತಹ ಅಂಕಪಟ್ಟಿಯನ್ನು ನೋಡುವಾಗ ನಮ್ಮ ಬಾಳು ಧನ್ಯ ಅಂತ ಅನ್ನಿಸ್ತದೆ, ನಮ್ಗೆ ಹುಟ್ಟಿದ್ದಕ್ಕೆ ಸಾರ್ಥಕ ಅಂತ ಅನ್ನಿಸ್ತದೆ. ಆ ಸಾರ್ಥಕ್ಯದ ಭಾವನೆಯನ್ನು ಕೊಟ್ಟಂತ ಈ ಮಗುವನ್ನು ನಾವು ತುಂಬಾ ಅಭಿನಂದಿಸ್ತೇವೆ. ಮತ್ತೆ ಅವಳ ಮುಂದಿನ ಬದುಕು ಕೂಡ ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ. ಅವಳ ಏನು ಕನಸಿದೆ, ಡಾಕ್ಟರ್ ಆಗ್ಬೇಕು ಅಂತ ಅವಳ ಕನಸಿದೆ ಅಂತ, ಆ ಆ ಡಾಕ್ಟರ್ ಅವಳು ಆಗ್ಲಿ. ಆ ಡಾಕ್ಟರ್ ಆಗಿ ಸಮಾಜಕ್ಕೆ ಬಹಳ ದೊಡ್ಡ ಒಂದು ಕೊಡುಗೆ ಅವಳಿಂದ ಸಿಗ್ಲಿ, ಎಷ್ಟೋ ಮಂದಿಯ ಜೀವ ಉಳಿಲಿ ಅನ್ನುವ ಮಾತಿನೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
Okay sir, thank ವೀಕ್ಷಕರೇ, ಇದೀಗ ನಮ್ ಜೊತೆ ಕಣಜಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಸಚ್ಚಿದಾನಂದ ಪ್ರಭು ಹಾಗೆಯೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರುವಂತಹ ಅಂಕಿತಾ ನಾಯ್ಕರವರಿದ್ದಾರೆ.
God bless you.
ನಮಸ್ತೆ ಇಬ್ರಿಗೂ.
ನಮಸ್ತೆ.
ಸರ್, ನಿಮ್ಮ ಒಂದು ಊರಿನ ಆ ವಿದ್ಯಾರ್ಥಿನಿ ಇವತ್ತು ರಾಜ್ಯಕ್ಕೆ ನಂಬರ್ ಒನ್ ಸ್ಥಾನ ಪಡೆದಿದ್ದಾಳೆ. ಈ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಸರ್, ಏನ್ ಹೇಳ್ತೀರಾ?
ತುಂಬ ಖುಷಿ ಉಂಟು ಮೇಡಮ್. ಮೊದಲಿನಾಗಿ ಗ್ರಾಮ ದೇವರನ್ನು ಮನಸಾರೆ ಸ್ಮರಿಸುತ್ತಾ ಈ ಒಂದು ವಿದ್ಯಾರ್ಥಿಗೆ ಇನ್ನು ಮುಂದಿನ ಜೀವನದಲ್ಲಿ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಉನ್ನತ ಹುದ್ದೆ ಒಂದು ಸಿಗುವ ಉಂಟಾಗಿ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನಮಗೆ ಒಂದು ನೀರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಣಜಾರ ಗ್ರಾಮದ ಒಂದು ವಿದ್ಯಾರ್ಥಿನಿ ಗಣಿತ್ ನಗರ ಜ್ಞಾನಸುಧಾ ಶಾಲೆಯಲ್ಲಿ ರಾಜ್ಯದಲ್ಲಿ ಪ್ರಥಮ ರ್ಯಾಂಕ್ ತಂದಿರೋದು ಬಹಳ ಸಂತೋಷ. ಅದೇ ರೀತಿಯಲ್ಲಿ ನಾನು ನ್ಯೂಸ್ನಲ್ಲಿ ಈಗ ತಾನೇ ನೋಡಿದೆ, ಅವಳ ತಂದೆಯ ಹುಟ್ಟುಹಬ್ಬ. ಮಗಳು ತಂದೆಗೆ ಕೊಟ್ಟಂತ ಒಂದು ತಂದೆ ಕಷ್ಟಪಟ್ಟು ಮಗಳಿಗೆ ಕಳಿಸಿದ ಕಲಿಸಿದ್ದಾರೆ. ಅದಕ್ಕೆ ತಂದೆ ಇವತ್ತಿನ ಇವತ್ತೇ ಅವರ ಹುಟ್ಟುಹಬ್ಬ, ಅದಕ್ಕೆ ದೊಡ್ಡ ದೊಡ್ಡ ಅಂದರೆ ಅದಕ್ಕೆ ಎಣಿಸಲಾದ ಆಗದ ಹಾಗೆ ದೊಡ್ಡ ಗಿಫ್ಟ್ ಕೊಟ್ಟಿದ್ದಾಳೆ. ಅದು ಇನ್ನು ಇವಳ ಬಾಳಿನಲ್ಲಿ ಇನ್ನಷ್ಟು ಎತ್ತರಕ್ಕೆ ಏರಲು ಆ ಭಗವಂತ ಕರುಣಿಸಲಿ. ಹಾಗೆ ನಮ್ಮ ಗ್ರಾಮಕ್ಕೂ ಒಂದು ಹೆಸರು, ಅದೇ ರೀತಿ ಜ್ಞಾನಸುಧಾ ಶಾಲೆಗೆ ಇನ್ನಷ್ಟು ಹೆಸರು ಬರಲಿ, ಇನ್ನಷ್ಟು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ, ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ರ್ಯಾಂಕ್ಗಳನ್ನು ಗಳಿಸಿ ದೇಶದಲ್ಲಿ ಒಂದು ಅತ್ಯುತ್ತಮ ಶಾಲೆಯಾಗಿ ಮೂಡಿ ಬರಲಿ ಎಂದು ಹಾರೈಸ್ತೇನೆ.
ಓಕೆ ಸರ್, ಮೇಡಮ್ ನೀವೇನ್ ಹೇಳ್ತೀರಾ?
ಫಸ್ಟ್ ನ್ಯೂಸ್ ನೋಡ್ಲಿಕ್ಕೆ ಬಂದಾಗ ಕಣಜಾರು ಗ್ರಾಮದ ಸ್ವಸ್ತಿ ನಾಯಕಳು ಆರ್ನೂರ ಇಪ್ಪತ್ತೈದು ಮಾರ್ಕ್ ತೆಗೆದುಕೊಂಡಿದ್ದಾಳೆ ಅಂತ ನೋಡಿದೆ. ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನೀರೆ ಗ್ರಾಮ ಪಂಚಾಯತ್ ನೀರೆ ಹಾಗೂ ಕಣಜಾರು ಎರಡು ಗ್ರಾಮ ಇದೆ. ಈ ಕಣಜಾರಿನ ಹುಡುಗಿ ಇಷ್ಟು ಹೇಳ್ತಾರೆ ಎಲ್ಲರೂ, ಹಳ್ಳಿ ಪ್ರದೇಶದಲ್ಲಿ ಏನು ವ್ಯವಸ್ಥೆ ಇರುವುದಿಲ್ಲ, ಹಳ್ಳಿಯಿಂದ ಸಿಟಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಬೇಕು, ಇದೆಲ್ಲ ತುಂಬಾ ಸಮಸ್ಯೆಗಳಿರ್ತದೆ. ಆದ್ರೆ ಗ್ರಾಮೀಣ ಭಾಗದ ಇಂಥ ಒಂದು ಕಣಜಾರಿನವಳು ಜ್ಞಾನಸುಧಾ ಕಾಲೇಜಿಗೆ ಶಾಲೆಗೆ ಹೋಗಿ ಅಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತು ತೆಗೆದುಕೊಂಡದ್ದು ನಿಜ ಒಂದು ನಿಜ ಖುಷಿಯ ವಿಚಾರ. ಆ ಹೆಚ್ಚಿನವ್ರು ಹೇಳ್ತಾರೆ ಆರ್ನೂರ ಇಪ್ಪತ್ತೈದು ಬರುವುದು ತುಂಬಾ ಕಷ್ಟ, ತುಂಬಾ ಪರಿಶ್ರಮ ಬೇಕು ಅಂತ ಹೇಳಿ. ಆದ್ರೆ ಅದನ್ನೆಲ್ಲ ಮೀರಿ ಇವಳು ಇವತ್ತು ಆರ್ನೂರ ಇಪ್ಪತ್ತೈದು ತನ್ನ ಒಂದು ಪರಿಶ್ರಮ, ತನ್ನ ಒಂದು ಶ್ರದ್ಧೆ, ಹಾಗೆ ಹೆತ್ತವರ ಪ್ರೋತ್ಸಾಹ, ಮುಖ್ಯವಾಗಿ ಜ್ಞಾನಸುಧಾ ಕಾಲೇಜ್ ಜ್ಞಾನಸುಧಾ ಶಾಲೆಯ ಒಂದು ಅಧ್ಯಾಪಕರ ಅವಳ ಪ್ರೋತ್ಸಾಹ, ಅವರದೊಂದು ಶಿಕ್ಷಕರು ನೀಡುವಂತಹ ಒಂದು ವಿದ್ಯೆ, ಇದೆಲ್ಲ ಅವಳಿಗೆ ಇವತ್ತು ಅವಳ ಪರಿಶ್ರಮ ಹಾಕಿ ಇವತ್ತು ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ. ಹಾಗೆ ಸಂತಸದ ವಿಷಯ, ಅವರ ತಂದೆ ಸಹ ಇವತ್ತು ಹುಟ್ಟುಹಬ್ಬವನ್ನು ಅವರು ಆಚರಿಸ್ತಾ ಇದ್ದಾರೆ. ಅದೇ ದಿವಸ ಮಗಳು ಒಂದು ಮಗಳು ಏನಾದ್ರೂ ತಂದೆಗೆ ಒಂದು ಕೊಡಬಹುದು ಅಂತ ಹೇಳಿದ್ರೆ ಇದಕ್ಕಿಂತ ಮಿಗಿಲಾದ ಒಂದು ಗಿಫ್ಟ್ ಯಾವುದೂ ಇಲ್ಲ. ಅದೇ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಈ ಒಂದು ಕಣಜಾರು ಗ್ರಾಮ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದಂತಹ ಸ್ವಸ್ತಿ ನಾಯಕಳು ಅವಳ ಮುಂದಿನ ಒಂದು ಜೀವನದಲ್ಲಿ ವೈದ್ಯರಾಗ್ಬೇಕು ಅಂತ ಹೇಳಿ ಕನಸು ಹೊತ್ತಿದ್ದಾಳೆ. ನಿಜವಾಗ್ಲೂ ಇದೊಂದು ತುಂಬಾ ಖುಷಿಯ ವಿಚಾರ. ವೈದ್ಯರಾಗುವುದು ಇಂಥ ಒಂದು ಗ್ರಾಮೀಣ ಪ್ರದೇಶದಿಂದ ವೈದ್ಯರಾಗಿ ಎಷ್ಟೋ ಜನರ ಸೇವೆ ಮಾಡ್ಲಿಕ್ಕೆ ಅವಳಿಗೆ ಪುಣ್ಯ ಸಿಗ್ತಾ ಇದೆ, ಅಂದ್ರೆ ಪುಣ್ಯ ಸಿಗ್ತದೆ ಅಂತ ಇಂಥ ಒಂದು ಅವಳ ಒಂದು ಕನಸು ಸಹ ನೆರವೇರ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯಾಗಿ ಇನ್ನಷ್ಟು ತನ್ನ ಜ್ಞಾನವನ್ನು ಪರಿಣಿತಿಯನ್ನು ಮಾಡಿಕೊಂಡು ಪಿ ಯು ಸಿಯಲ್ಲಿ ಹಾಗೆ ಮುಂದಿನ ಎಜುಕೇಶನ್ ಅವಳದ್ದು ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ನಮ್ಮ ಪಂಚಾಯತ್ ವತಿಯಿಂದ ಎಲ್ಲರಿಗೂ ಅವಳಿಗೆ ಶುಭವನ್ನು ಹಾರೈಸಿ ಮಾತು. Thank you.
Okay, thank you madam. ವೀಕ್ಷಕರೇ, ಇದೀಗ ನಮ್ಮ ಜೊತೆ ಸಂಸ್ಥೆಯ ಉಪ ಪ್ರಾಂಶುಪಾಲರಾಗಿರುವಂತಹ ವಾಣಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ತಮ್ಮ ವಿದ್ಯಾರ್ಥಿನಿಯ ಸಾಧನೆ ಬಗ್ಗೆ ನೀವೇನ್ ಹೇಳ್ತೀರಾ?
ಸ್ವಸ್ತಿ ಕಾಮತ್ ಬಗ್ಗೆ ನಮಗೆಲ್ಲರಿಗೂ ಹೆಮ್ಮೆ, ನಮ್ಮ ಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿನಿ. ಹಾಗೆ ಇದೆಲ್ಲ ಸಾಧನೆ ಆಗಿರೋದು ದೇವರ ಆಶೀರ್ವಾದ, ಹೆತ್ತವರ ಆಶೀರ್ವಾದ, ಅದರ ಜೊತೆಗೆ ಅವಳ ಎಲ್ಲ ಶಿಕ್ಷಕರ ಆಶೀರ್ವಾದ ಮತ್ತು ನಮ್ಮೆಲ್ಲ ಸಂಸ್ಥೆಯ ಟೀಮ್ ವರ್ಕ್ ಅಂತ ಹೇಳ್ಬೋದು. ಈವನ್ ಸಿ ಇ ಒ ಸರ್ ಕೂಡ, ಕಾಲೇಜಿನ ಪ್ರಾಂಶುಪಾಲರು ಮತ್ತು C E O Dinesh M Kodavoor sir ಅವರು ಕೂಡ ನಮ್ಮೊಟ್ಟಿಗೆ ಎಲ್ಲ ವಿಷಯದಲ್ಲೂ ಪಾಲುದಾರರು. ಅದರ ಜೊತೆಗೆ ನಮ್ಮ ಪೂಜ್ಯ ಡಾಕ್ಟರ್ ಸುಧಾಕರ್ ಶೆಟ್ಟಿ ಸಂಸ್ಥೆಯ ಅಧ್ಯಕ್ಷರು, ಟ್ರಸ್ಟಿಗಳು ಎಲ್ಲರೂ ನಮ್ಮ ಸಪ್ ನಮಗೆ ಎಲ್ಲ ವಿಷಯದಲ್ಲಿಯೂ ಸಪೋರ್ಟಿವ್ ಆಗಿದ್ದರು. ಅದರ ಜೊತೆಗೆ ಅವಳ ಶ್ರಮ, ಶ್ರದ್ಧೆ, ಪ್ರತಿನಿತ್ಯ ಆದ ಪಾಠಗಳನ್ನು ಪ್ರತಿನಿತ್ಯ ಓದ್ತಾ ಇದ್ಲು. ಶ್ರದ್ಧೆ ಇತ್ತು ಅವಳಲ್ಲಿ, ಪ್ರಾಮಾಣಿಕತೆ ಇತ್ತು. ಅವಳಷ್ಟಕ್ಕೆ ಅವಳು ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ಲು.
ಓಕೆ, ತರಗತಿಯಲ್ಲಿ ಅವರ ಚಟುವಟಿಕೆಗಳು ಯಾವ ರೀತಿ ಇತ್ತು, ಅಥವಾ ವಿದ್ಯಾಭ್ಯಾಸ ಬಿಟ್ಟು ಬೇರೆ ಈಗ ಬೇರೆ ಆಕ್ಟಿವಿಟೀಸಲ್ಲಿ ಲೈಕ್ ಸ್ಪೋರ್ಟ್ಸು ಆಗಿರ್ಬೋದು, ಕಲ್ಚರಲ್ ಆಕ್ಟಿವಿಟಿ, ಅದರಲ್ಲೆಲ್ಲ ಅವರು ಯಾವ ರೀತಿ ಇದ್ರು?
ಸ್ಪೋರ್ಟ್ಸ್, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಿದ್ದು ಬ ಬರೀ ಕಡಿಮೆ ಅಂತ ಹೇಳ್ಬೋದು.
ಬರೀ ವಿದ್ಯಾಭ್ಯಾಸದ ಕಡೆಗೆ ಅವಳ ಗಮನ ಇತ್ತು. ಪೂರ್ತಿ ಗಮನ ಈ ವರ್ಷ ವಿದ್ಯಾಭ್ಯಾಸದ ಕಡೆಗೇ ಇತ್ತು. ಸೈಲೆಂಟಾಗಿ ಅವಳ ಅಷ್ಟಕ್ಕೆ ಅವಳು ಕೆಲಸ ಮಾಡ್ತಾ ಇದ್ಲು.
ಓಕೆ, ಸ್ವಸ್ತಿ ಕಾಮತ್ ಆರ್ನೂರ ಇಪ್ಪತ್ತೈದಕ್ಕೆ ತೆಗೆದುಕೊಳ್ಳುತ್ತಾಳೆ ಅನ್ನುವಂತಹ ಹೋಪ್ಸು ನಿಮ್ಮಲ್ಲಿತ್ತ ಈ ಮೊದಲು?
ಖಂಡಿತ ಇತ್ತು, ಖಂಡಿತ ಇತ್ತು.
Okay madam, thank you.